ಬಂಧುಗಳೇ, ಆರೋಗ್ಯ ಮಂತ್ರ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನನ್ನ ಹೆಸರು ಡಾಕ್ಟರ್ ಪಿ ಸತ್ಯನಾರಾಯಣ ಭಟ್. ಜೇನು ಕೃಷಿಯ ಬಗ್ಗೆ, ಜೇನಿನ ಸಂಗತಿಗಳ ಬಗ್ಗೆ ಇವತ್ತಿನ ಒಂದು ಪುಟ್ಟ 2 ನಿಮಿಷದ ಕಾರ್ಯಕ್ರಮದಲ್ಲಿ ತಮಗೆ ಮಾಹಿತಿಗಳನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಆಯುರ್ವೇದದಲ್ಲಿ 3 ದೋಷಗಳು, ವಾತ, ಪಿತ್ತ, ಕಫ. ಆ ಮೂರನೆಯ ದೋಷ ಕಫಕ್ಕೆ ಏಕೈಕ ಪ್ರತಿರೋಧಕ, ಪ್ರತಿಬಂಧಕ ಮತ್ತು ಉಪಶಮನಕಾರಿ ಅದ್ಭುತವಾದಂಥ ಪ್ರಾಣಿ ಮೂಲದ ವಸ್ತು ಮಧು. ಮೊದಲನೆಯ 2, ವಾತಕ್ಕೆ ತೈಲ ಅಂತ ಹೇಳ್ತೀವಿ, ಪಿತ್ತಕ್ಕೆ ಘೃತ ಅಂತ ಹೇಳ್ತೀವಿ ಮತ್ತು ಕಫಕ್ಕೆ ಮಧು ಅಂತ ಹೇಳ್ತೀವಿ. ಈ ಪಿತ್ತವನ್ನು ನಾವು ನಿಗ್ರಹಣ ಮಾಡಲಿಕ್ಕೆ, ಪ್ರತಿಬಂಧಕ ಮಾಡಲಿಕ್ಕೆ ಪ್ರಾಣಿ ಮೂಲದ ಘೃತವನ್ನು ಬಳಸ್ತೀವಿ. ಹಾಗೆಯೇ ವಾತವನ್ನು ನಿಗ್ರಹಣ ಮಾಡೋದಕ್ಕೆ ತೈಲವನ್ನು ಬಳಸ್ತೀವಿ. ಕಫವನ್ನು ಉಪಶಮನ ಮಾಡೋದಕ್ಕೆ ಮಧುವನ್ನು ಬಳಸ್ತೀವಿ. ಮಧುವಾತ ಋತಾಯತೆ ಮಧುಕ್ಷರಂತಿ ಸಿಂಧವಃ, ವೇದ ಮಂತ್ರದಲ್ಲಿ ಹೇಳುವಂತಹ ಅತ್ಯದ್ಭುತವಾದಂಥ ಮಧುವನ್ನು ಅನೇಕ ರೀತಿಯಲ್ಲಿ ನಾವು ಬಳಸಲಿಕ್ಕೆ ಸಾಧ್ಯ ಇದೆ. ಜೇನು ಕೃಷಿ ಈ ಮಾಳ ಅನ್ನುವಂಥ ಪುಟ್ಟ ಗ್ರಾಮದಲ್ಲಿ ನಾನು ಆರಂಭಿಸಿ ಇದು 3ನೇ ವರ್ಷ. ಇನ್ನೂ ಈ ರೀತಿಯ ಬೇರೆ ಬೇರೆ ಪ್ರಯೋಗಗಳು ಇಲ್ಲಿ ನಡೀತಾ ಇವೆ. ನನ್ನ ಮೂಲಭೂತ ಉದ್ದೇಶ ಪಾಲಿನೇಟಿಂಗ್ ಏಜೆಂಟ್, ಅಂದರೆ ಬೀಜಗಳು ಹುಟ್ಟಬೇಕಿದ್ರೆ, ಕಾಯಿಗಳು ಬರಬೇಕಿದ್ರೆ, ಹಣ್ಣುಗಳು ತಯಾರಾಗಬೇಕಿದ್ರೆ ಪರಾಗಸ್ಪರ್ಶಕ್ಕೆ ಬೇಕಾದಂಥ ಕೀಟ ಸಂಪತ್ತನ್ನು ನಾವು ಈ ರೀತಿಯ ಜೇನಿನ ಹುಳದ ಮೂಲಕ ಮಾಡೋದಕ್ಕೆ ಸಾಧ್ಯ ಇದೆ. ಆ ಒಂದು ಉದ್ದೇಶಕ್ಕೆ ಪಾಲಿನೇಟಿಂಗ್ ಏಜೆಂಟ್ಗಳನ್ನ ನನ್ನ ತೋಟದಲ್ಲಿ ಈಗ ಕೇವಲ 3 ಗೂಡುಗಳು ಮಾತ್ರ ಇವೆ. ಮುಂದಕ್ಕೆ ಇದನ್ನು ಹೆಚ್ಚು ಮಾಡೋದಕ್ಕೂ ಅವಕಾಶಗಳಿವೆ. ಇದನ್ನು ಕಲಿತಾ ಇದ್ದೀನಿ. ಮಧುವನ್ನು ಕೇವಲ ಕಫ ಕ್ಷಯಕ್ಕೆ ಮಾತ್ರ ಅಲ್ಲ, ಆಯುರ್ವೇದದಲ್ಲಿ ಅನುಪಾನ ಅಂತ ಯಾವುದಾದ್ರೂ ಔಷಧಿಯನ್ನು ನೀವು ತೆಗೆದುಕೊಳ್ಬೇಕಿದ್ರೆ ಅದ್ರ ಜೊತೆಯಲ್ಲಿ ಏನಾದರೂ ಬೆರೆಸಬೇಕು ಅಂತ ಹೇಳ್ತೀವಿ. ಹಾಗೆಯೇ ಆ ಬೆರೆಸುವಂತಹ ಒಂದು ಅನುಪಾನದ ದ್ರವ್ಯವಾಗಿ ನಮ್ಮಲ್ಲಿ ಅತ್ಯದ್ಭುತವಾಗಿ ಉಪಯೋಗ ಆಗುವಂಥದ್ದು ಜೇನು. ಆ ಜೇನನ್ನು ನಾವು ಲೇಹಗಳಿರ್ಬೋದು, ಆಸ್ವಾರಿಷ್ಟಗಳಿರ್ಬೋದು, ಎಲ್ಲದರಲ್ಲೂ ಕೂಡ ತಯಾರು ಮಾಡೋದಕ್ಕೆ ಉಪಯೋಗ ಮಾಡ್ತೀವಿ. ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಕೂಡ ಜೇನಿನ ಅವಶ್ಯಕತೆ ಇದೆ. ಅಂತಹ ಒಂದು ಜೇನಿನ ನಾನಾ ಸಂಗತಿಗಳು ನಿಮಗೆಲ್ಲರಿಗೂ ಪರಿಚಿತವೇ. ಇದಕ್ಕಿಂತ ಮಧುರವಾದಂಥ ವಸ್ತು ಇನ್ಯಾವುದು ಇಲ್ಲ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಹಾಗೆ ಅಂತ ಎಲ್ಲರೂ ಶುಗರ್ ಕಾಯಿಲೆ ಇರೋರೆಲ್ಲ ದೂರ ಇರ್ತಾರೆ, ಅದು ದೊಡ್ಡ ತಪ್ಪು ಕಲ್ಪನೆ. ಉಷ್ಣೈರ್ ವಿರುದ್ಧತೆ ಅಂದರೆ ಬಿಸಿ ನೀರಿನಲ್ಲಿ ಜೇನು ಹಾಕಿ ಕುಡಿಯುವಂತಹ ತಪ್ಪು ಕೆಲಸ ನೀವು ಮಾಡಬೇಡಿ. ನಿಮಗೆ ಜೇನಿನ ಮಧುದಕ ಅಂತ ಹೇಳ್ತೀವಿ, ಅದನ್ನು ತಣ್ಣೀರಿನಲ್ಲಿ ನೀವು ಬೆರೆಸ್ಬಿಟ್ಟು ಕುಡೀರಿ. ಬಂಧುಗಳೇ ನಮಸ್ಕಾರ. ಆರೋಗ್ಯ ಮಂತ್ರ ಕಾರ್ಯಕ್ರಮದ ಬಗ್ಗೆ ಹೆಚ್ಚು ಹೆಚ್ಚು ಆಸಕ್ತಿಯನ್ನು ಮತ್ತು ಅದರ ಪ್ರಚಾರವನ್ನು ತಾವು ಮಾಡಬೇಕು. ನಾನು ಡಾಕ್ಟರ್ ಪಿ ಸತ್ಯನಾರಾಯಣ್ ಭಟ್, ಆಯುಷ್ ಇಲಾಖೆಯಲ್ಲಿ ಪ್ರಾಚಾರ್ಯನಾಗಿ ನಿವೃತ್ತನಾದವನು, ಮಾಳ ಗ್ರಾಮದ ಕೃಷಿಕ.